ಅರಣ್ಯವಾಸದ ಸಮಯದಲ್ಲಿ ಪಾಂಡವರು ಏಕಚಕ್ರಾಪುರಕ್ಕೆ ಬಂದಾಗ ಅವರು ಅಲ್ಲಿ ಅತಿಥಿಗಳಾಗಿ ಬ್ರಾಹ್ಮಣನ ಮನೆಯಲ್ಲಿ ವಾಸಿಸುತ್ತಿದ್ದರು. ಆದರೆ ಆ ಊರಿನ ಮೇಲೆ ದೊಡ್ಡ ಭಯ ಹಬ್ಬಿತ್ತು, ಬಕಾಸುರ ಎಂಬ ರಾಕ್ಷಸನ ಭಯ. ಪ್ರತಿದಿನ ಊರು ಒಂದು ಗಾಡಿ ತುಂಬ ಅನ್ನ ಹಾಗೂ ಒಬ್ಬ ಮಾನವನನ್ನು ಬಕಾಸುರನಿಗೆ ಬಲಿಯಾಗಿ ಕಳುಹಿಸಬೇಕಾಗುತ್ತಿತ್ತು. ಆ ದಿನ ಬ್ರಾಹ್ಮಣನ ಮನೆಯಿಂದ ಬಲಿಗಾಗಿ ಯಾರನ್ನೋ ಕಳುಹಿಸಬೇಕಾಗಿತ್ತು. ಕುಟುಂಬದ ದುಃಖವನ್ನು ಕಂಡು ಭೀಮನು ಮುಂದೆ ಬಂದು ತಾನೇ ಹೋಗುವುದಾಗಿ ಹೇಳಿದನು. ಗಾಡಿಯಲ್ಲಿದ್ದ ಎಲ್ಲ ಅನ್ನವನ್ನು ಭೀಮನು ತಿಂದುಬಿಟ್ಟನು. ಇದನ್ನು ಕಂಡ ಬಕಾಸುರನು ಕೋಪದಿಂದ ದಾಳಿ ಮಾಡಿದನು. ಭೀಮನು ಪ್ರತಿಯಾಗಿ ಬಕಾಸುರನೊಡನೆ ಘೋರ ಯುದ್ಧ ಮಾಡುತ್ತಾನೆ. ಕೊನೆಗೆ ಭೀಮ ಅವನನ್ನು ಎತ್ತಿ ಕೆಳಗೆ ಹಾಕುತ್ತಾನೆ. ಭೀಮನ ಎದುರು ನಿಲ್ಲಲಾಗದೆ ಕೊನೆಗೆ ಬಕಾಸುರನು ಸಂಹಾರವಾಗುತ್ತಾನೆ. ಭೀಮನ ಶೌರ್ಯದಿಂದ ಊರು ಭಯದಿಂದ ಮುಕ್ತವಾಯಿತು. ಜನರು ಪಾಂಡವರನ್ನು ದೇವತೆಗಳಂತೆ ಗೌರವಿಸುತ್ತಾರೆ.